ಅದು ಮುಚ್ಚಕ್ಕೆ ಯಾರು ಹೋಗಲ್ಲ. ಹಬ್ಬ ಅಂದ್ಬಿಟ್ಟು ಕ್ಲೀನ್ ಮಾಡಕ್ಕೆ ಎಲ್ಲ ಹೇಳ್ತಾ ಇದ್ವಿ. ಆ ಮಿಷಿನ್ ಎತ್ತಿದ ತಕ್ಷಣ
ಹಸಿರು ಕಲರ್ ಆಯ್ತಾ?
ಹಾ
ಇಲ್ಲಿ ನೋಡಿ ಎಷ್ಟು ಗಲೀಜಿದೆಯಲ್ಲ, ಇಲಿ ಪಿಕ್ಕಾಲ ಇದು ನೋಡಿ.
ಆ ಪೀಜನ್ ಪೀಜನ್ದು ಪೀಜನ್ನು ಇಲ್ಲಿ
ಹಾ, ಬನ್ನಿ ಬಸ್.
ಅಲ್ಲಿ ಓಪನ್ ಸ್ಪೇಸ್ ಅಲ್ಲ, ಪೀಜನ್ ಹೋಗಿ ಹೋಗಿ ಮೊಟ್ಟೆಗಳು ಇಟ್ಬಿಡ್ತಾ ಇತ್ತು, ಎಲ್ಲ ಒಡೆದಾಕ್ಬಿಟ್ಟಿದೆ ನಾಯಿ. ಒಂದ್ ಎರಡು ತಿಂಗಳಿಂದ ನಾಯಿ ಹೋಗಿ ಹೋಗಿ ಅಲ್ಲೇ ಹೋಗಿ ಹೋಗಿ ಎಲ್ಲ ಗ್ಲಾಸ್ ಎಲ್ಲ ಒಡೆದಾಕ್ಬಿಡ್ತು.
ಅಲ್ಲಿ ಅಲ್ಲಿಗೆ
ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅಲ್ಲಿದೆ ಕೆಳಗಡೆ ನೋಡಿದೆ, ಹಸಿ
ಹಾಂ
ಸರ್ ಕೆಳಗಡೆ ಬಂದ್ಬಿಡಿ ಸರ್, ಈ ಕಡೆ ಸರ್. ಯಜಮಾನ್ರೆ, ಯಜಮಾನ್ರೆ, ಈ ಕಡೆ ಬಂದ್ಬಿಡಿ.
ಇದೆಯಾ?
ಇಲ್ಲ, ಹಿಂದಕ್ಕೆ ಆ ಕಡೆ ಹೊಂಟೋಗಿದೆ.
ಅಲ್ಲೈತಲ್ಲ ನಾಗರಾವ್.
ನಾಗಪ್ಪ
ಹ್ಮ್,
ನಾಗರವೇ ಇಂಥದ್ದು ಹೆವಿ ದಪ್ಪ ಇಲ್ಲ, ಸುಮಾರಾಗಿದೆ ನಾಗರ.
ಇಲ್ಲೆಲ್ಲ ಜಾಸ್ತಿ, ಇಲ್ಲೆಲ್ಲ ಮರಿಗಳ.
ನಾಗರ
ಯಾಕಮ್ಮ ಏನಾಯ್ತು? ಮೊಟ್ಟೆ ಎಲ್ಲ ಇತ್ತಣ್ಣ, ಮೊಟ್ಟೆ ಎಲ್ಲ ಇತ್ತು.
ಅಲ್ಲಿ ಅಲ್ಲಿ ಅಲ್ಲಿ
ಅದರಿಂದ ಕೂಡ ಎದ್ದಿದೆ. ಆದರೆ ಏನೇ ಆಶ್ಚರ್ಯ ಅಂದರೆ ಇದೊಂದು ಮೂರು ಅಫ್ಟರ್ ಬಿಲ್ಡಿಂಗ್ ಅಲ್ಲ, ಇದು ಮೂರು ಅಫ್ಟರ್ ಬಿಲ್ಡಿಂಗ್ ಮೇಲೆ ಈ ಹಾವು ಇರೋದು. ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಮನೆಗಳಿದ್ರೆ ಈ ಥರ ತುಂಬ ಕ್ಲೀನಾಗಿ ಇಟ್ಕೊಳ್ಳಿ ಸರ್. ದೂರ ಇದ್ರೆ ಒಳ್ಳೇದು ಸರ್. ನೀವೇನಿಲ್ಲ, ನೀವು ಓಪನ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಇರುತ್ತೆ ಇರುತ್ತೆ.
ನಿನ್ನ ಹೆಸರು ಹೇಳಪ್ಪ.
ಪ್ರಥಮ್ ಪ್ರಥಮ್
ಹಾಂ, ಪ್ರಥಮ್. ಯಾವ ಏರಿಯಾ ಬರ್ತದೆ ಇದು? ಇದು ಇದು Rayadurga public high school opposite,
Raya Doddi. ಹ್ಞೂ
ಹಾಂ, ಪವಿತ್ರ ಸ್ಕೂಲೇ,
near by Pavitra school.
ಹ್ಞೂ Land
B G S circle.
ಅಪ್ಪನ ಹೆಸರು ಹೇಳು?
ಮಾರ್ಕ್ ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ಅಮ್ಮನ ಹೆಸರು?
ನಂದಿನಿ.
ನಂದಿನಿ. ಸ್ನೇಹಿತರೆ, ನೋಡಿದ್ರೆ ಆ ಜಾಗ ನೋಡಿದ್ರಿ, ಆ ಜಾಗದಿಂದ ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರ ಅಂದ್ರೆ ಒಂದು ನಾಗರಾವ್ ವಿಷಪೂರಿತ ಹಾವು, ತುಂಬ ವೆರಿ ಡೇಂಜರಸ್ಸು. ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಪ್ಯಾಕ್ ಆಯಿತು. ಇದಕ್ಕೆ ಅದೊಂದು ಫಾರಿಶರ್ ಇದನ್ನ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಯೂಟ್ಯೂಬ್ ಚಾನಲ್ ಇದೆ ನಂದೇ.
ಮಾಡು ಇದು ಜಾಸ್ತಿ.
ಕೈ ಹುಷಾರು.
ಇಲ್ವಾ?
ಪ್ರವೀಣ, ಬಾಗ್ಲು ಬಾಗ್ಲು.
ಬಂದೇ ಬಿಡ್ತದೆ ಬಾಗಿಲು.
ಬಾಗ್ಲು ಬಂತು ಬಿಡಿ, ಅಷ್ಟೇ ಮುಗೀತು ಈಗ ಅದು. ಹೇಗೆ ಬರ್ತದೆ ಈಗ ಅದು? ನೀಲ್ಗಿರಿ ಏನು ಬೇಡ ಅಲ್ವಾ?
ಪ್ರವೀಣ, ಹಿಂಗೆ ಹಿಂಗಿರ್ಲಿ, ಅದು ಆಚೆ ಹೋಗ್ದೆ ಹಂಗ ಅಲ್ಲೆಲ್ಲೂ ಹೋಗ್ದಂಗ
ಏನು ಅಯ್ಯ, ಅವ್ನ್ ಅವ್ನ ಕೈ ಸಿಕ್ ಕಾಣಿಸಿದ್ರೆ ಮುಗೀತು ಬಿಡಿ, ಅವ್ನು ಎಲ್ಲೂ ಹೋಗಕ್ ಬಿಡಲ್ಲ ಅವನು.
ಸಿಗ್ತಲ್ಲ ಬಾಗ್ಲು.
ಅಣ್ಣ, ಇಲ್ಲೇ ಬಿಡೋಣ, ಕರ್ಕೊಂಬಂದು.
ಇಲ್ಲ ಇಟ್ಬಿಡೋಣ.
ಹ್ಮ್
ಇರು
ಅಲ್ಲೇ ಸೈಡ್ ಹಾಕ್ಕೊಡಪ್ಪ.
ರಿಪೇರಿ ಮಾಡಿಸ್ಬಿಡೋಣ ಮತ್ತೆ.
ಒಂದು ನಿಮಿಷ, ಹಂಗ್ ಬಾ, ಹಂಗ್ ಬಾ ಇಡ್ತೀನಿ.
ಮನೆಯ ಒಳಗೆ
ಅಣ್ಣ, ಕೈ ಹಿಡಿತೀರಾ?
ಅವನ ಕೈಯಲ್ಲೇ ಹಿಡಿತಾನೆ ನೋಡಿ, ಈಗ ಹೆಂಗ್ ಹಿಡಿತಾನೆ.
ಏನು ಫಸ್ಟು ಫಸ್ಟು ಮನೆ ಇದು, ಸುತ್ತ ನೀವು ನೋಡ್ಬೋದು.
ನಮ್ಮ ಏರಿಯಾಗೆ ಒಂದು ನಲವತ್ತೈದು ವರ್ಷದ ಇತಿಹಾಸ ಮನೆ.
ಮತ್ತು ಈ ಬಾಗಿಲು ಏನು ವಾಸ್ಕಲ್ಲು ಏನು ನೋಡ್ತಾ ಇದ್ದೀರಾ, ಈ ವಾಸ್ಕಲ್ಲು ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಮನೆಗಳಲ್ಲಿ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ನಿಮ್ಮ ಮನೆಗಳಲ್ಲಿ ಈ ಥರ ಏನಾದರೂ ಸ್ಪೇಸ್ ಇದ್ದರೆ ಈ ಬಾಗಿಲಾದ್ರೂ ಚೇಂಜ್ ಮಾಡಿಸ್ಕೊಳ್ಳಿ, ಇಲ್ಲ ಅದಾದ್ರೂ ಸೇಫ್ಟಿಯಾಗಿ ಪ್ಯಾಕ್ ಮಾಡ್ಕೊಳ್ಳಿ.
ಏ, ಗ್ಲಾಸ್ ಹುಷಾರು ಪ್ರವೀಣ. ಆಮೇಲೆ ಅಣ್ಣ ತಡಿ ಪ್ರವೀಣ. ಪ್ರವೀಣ, ನಿಮ್ಮ ಅಣ್ಣಂಗೆ ವಿಡಿಯೋ ಕಾಣಿಸ್ತಿಲ್ಲ, ವಿಡಿಯೋ ಮಾಡ್ತೀನಿ.
ಯಾಕಂದರೆ ಮನೆ ಒಳಗೆ ಇಲಿ ಆದರೂ ಬರ್ಬೋದು, ಇಲ್ಲ ಹಾವಾದರೂ ಬರ್ಬೋದು, ಅಂಥ ಜಾಗಗಳು ಹೋಗಿ ಸೇರ್ಕೋತವೆ. ಬನ್ನಿ ಈಗ rescue ಮಾಡೋಣ. ಒಳಗಡೆ ಇರೋದು ಯಾವುದು ಬೇರೆ ಎಲ್ಲ, ಇಂಡಿಯನ್ ಸ್ಪೆಕ್ಟಿಕಲ್ cobra ಅಂದರೆ ವಿಷಪೂರಿತ ಒಂದು ನಾಗರಾವು. ಬನ್ನಿ
ಹುಷಾರರಿ.
ಅಣ್ಣ, ಸ್ವಲ್ಪ ಎಲ್ಲರೂ ದಾರಿ ನಿಂತ್ಕೊಬೇಡಿ, ಅವ್ರು ದಾರಿ ಬಿಡ್ಬೇಕು.
ವಿಜಯ್ ಮೊಬೈಲ್ ಮೊಬೈಲ್ ತ
ಬರ್ರಿ ಈ ಕಡೆ ಅವ್ರು.
ಹಿಂದಕ್ಕೆ ಹಿಂದಕ್ಕೆ ಇರಲೇ, ಹಿಂದಕ್ಕೆ ಇರೋ ಸ್ವಲ್ಪ ನೀನು ನಿನ್ನ ಕಾಲ ಕಾಣ ಬರ್ತದೆ ಅದಕ್ಕೆ.
ವಿಡಿಯೋ. ಹ್ಞೂ ಹೌದಾ?
ನೋಡಿ ಅಣ್ಣ, ಅದೇ ಮಿಸ್ ಆದೇನೆ ನಾವು.
ಇರಮ್ಮ, ಮಾಡ್ಬಿಟ್ಟು ಕಳಿಸ್ತಾನೆ ಬಿಡಮ್ಮ.
ಕಳ್ಸ ಕಳ್ಸ ಸುಮ್ಮನೆ ಯಾರು
ಅವ್ನು ಡಿಸ್ಟರ್ಬ್ ಆಯ್ತು ಬಿಡಮ್ಮ, ಮಾಡ್ತಾನೆ ಮೇಲೆ ಬಿಟ್ಟು ಬಿಡು.
ಈ ಕಡೆ ದಾರಿ ಬಿಟ್ಟು ಬರ್ರ. ಏನು ಸಿಕ್ತಾ?
ನೋಡ, ಹಂಗೆ ನೋಡು ನೀನು.
ನೋಡಕ್ ಬರ್ತಾವಳೆ
ವಾ, ಅಲ್ಲೇ ಹೋಯ್ತೈತೆ ನೀರೊಳಗೆ.
ಕಾಣಿಸ್ತಾ?
ನಾವು ವಾಸ್ಕಲ್ ತೆಗಿತಾ ಇಲ್ಲ ಅಂದಿದ್ರೆ ಹಾಂ ಸಿಕ್ತಿತ್ತಾ?
ಹ್ಞೂ
ಎಲ್ಲಿ ಅಣ್ಣ? ಚಿಕ್ಕದಲ್ವಾ?
ನೋಡಿಲ್ಲ ನಾಗರಾವ್.
ನಾಗರಾವ್ ತಾನೇ ಅದು?
ಈಗ ವಾಸ್ಕಲ್ ಬೇಡ ಅಂದ್ರಿ, ವಾಸ್ಕಲ್ ತೆಗಿಲ್ಲ ಅಂದ್ರೆ ಹಾವೇ ಸಿಗ್ತಾ ಇಲ್ಲ. ಇದು ಚಿಕ್ಕದು ಬೇಬಿ.
ಬಾ ಈಚೆ ಬಿಡೋಣ ಬಾ. ಬಾರಿ ಬಾ
ನೋಡ್ತಾ ಇದ್ದೀರಲ್ವಾ, ಚಿಕ್ಕ ಮರಿಗೂ ಕೂಡ ಒಂದು ಪಾಯ್ಸನಸ್ ಇರುತ್ತೆ, ವೆನಮ್ ಇರುತ್ತೆ.
ಇಲ್ಲ ಹೇಳ್ತೀನಿ
ಚಿಕ್ಕದು ಅಂದ್ಬಿಟ್ಟು ನಾವು ಹಿಡಿಬೋದು ಅಂದ್ಬಿಟ್ಟು ತುಂಬ ಜನ ಬಾಟ್ಲು ಹಿಡಿಯೋದು, ಬ್ಯಾಗ್ ಹಾಕೊಳ್ಳೋದು, ಚೀಲಕ್ಕೆ ಹಾಕೊಳ್ಳೋದು ತುಂಬ ಮಾಡ್ತಾಯಿದ್ದೀರ. ಇದರಲ್ಲೂ ಕೂಡ ನಿಮಗೆ ಕಚ್ಚಿದ್ರೆ ಸಾವಂತೂ ಖಂಡಿತ.
ಏನು ಮಾಡ್ಕೊಂಡು ಅದು ನೀಟಾಗಿ ಮಿಶ್ಮಿಂಗ್ ಮಾಡಿಸ್ಬಿಟ್ಟು ನೀಟಾಗಿ ಗ್ಯಾಪ್ ಎಲ್ಲ
ಬನ್ನಿ ಹೊರಗಡೆ ಹೋಗೋಣ. ಹ್ಞೂ
ಅವ್ರಿಗೆ ಕೊಟ್ಬಿಡಿ, ಅವ್ರಿಗೆ ಅದು ಅವ್ರಿಗೆ ಕೊಟ್ಬಿಡಿ.
ಇವ್ರು ನೋಡ್ದಕ್ಕ ಅವು ಪಾಂಬು ನೋಡ್ದ.
ಎಷ್ಟು ಮಂತ್ ಎಷ್ಟು ದಿನ ಬೇಕು ಬರೀ ಇದು?
ಎರಡೂವರೆ ಮೂರು ತಿಂಗಳು.
ಸ್ವಲ್ಪ ಮೇಡಮ್ಮ ಅಮ್ಮ ವೀರ ಆಟ ಆಡಕ್ಕೆ ಇದ್ಬೇಕಲ್ವ ನನಗೆ, ಟಾಯ್ ಬೇಕಲ್ವಾ?
ಏ ಸುಮ್ಮನೆ ಹೋಗು. ಅಣ್ಣ, ಅದು ಎಡೆದು ಎಷ್ಟು ಅಗಲ ಬರುತ್ತೆ ಗೊತ್ತಾ ಅದು?
ನೋಡಿದ್ರಪ್ಪ ಹ್ಞೂ
ಹ್ಞೂ, ಅಲ್ಲಿ ಹಾ ಹಂಗೆ ಹಾ.
ಅಲ್ಲಿ ಬಂತು.
ಪಾಂಬು ನೋಡ್ದಾ? ಅಲ್ಲಿ ಅಲ್ಲಿ ಪಾಂಬು ನೋಡಿ ಹಂಗೆ ಅಲ್ಲಿ ಹಂಗೆ ಮಾಡ್ತಾ ಅಮ್ಮ ಅಮ್ಮ.
ಯಾವ್ದೋ ಒಂದು ಬಾಟ್ಲು ಇದ್ರೆ ಕೊಡಿ, ನೀರಿನ ಬಾಟ್ಲು ಹಾಫ್ ಲೀಟ್ರದು.
ವಾಟ್ಲಿಕ್ಕೆ
ಇಲ್ಲ ಮಾಮೂಲಿ ಇದು ವಾಟರ್ ಬಾಟ್ಲು ನೋಡಿ, ಇಲ್ಲ ಅಂದ್ರೆ ಏ ಅದು ನೀರು ಐತೆ ಅದರಲ್ಲಿ, ನೀರು ಅವ್ರು ಕುಡಿಯೋಕೆ ಇಟ್ಕೊಂಡಿರೋದು.
ನೀರು ಬಾಟ್ಲಿ ಕೊಡಮ್ಮ ಒಂದ. ಒಂದು ಬಾಟ್ಲಿ ಕೊಡ.
ನಾನು ಹುಡ್ಕಾಡ್ತಾ ಇದ್ದೀನಿ ಪೆಟ್ರೋಲ್ಗೆ.
ಯಾಕೋ?
ಬನ್ನಿ ಬಸ್.
ನನ್ನ ಕೈ ನೋಡೋಣ ಕಚ್ಚಕ್ಕೆ ಒಳಗಡೆ ಬಾ.
ಅದು ಡಾಟ್ ಏನಾರು ಮಾಡ್ತೀಯಾ?
ಯಾವ್ದು ಇದು
ಒಂದೇ ಸೂಜಿನೇ
ಏನ
ಸರಿ ಸ್ನೇಹಿತರೆ, ಒಳಗಡೆಯಿಂದ ಕೂಡ rescue ಮಾಡಿ ಪ್ಯಾಕ್ ಕೂಡ ಮಾಡಿದ್ದೀವಿ.
ಏನ್ ಹೇಳ್ಬೇಕು ಹೇಳಿ ಹೇಳೋಣ.
ಅವ್ನು ಕೇಳೋಣ ಅಜ್ಜಿನ.
ಏನು ಹೇಳ್ಬೇಕು
ಅಜ್ಜಿ ಇದು ಹೆಂಗೆ ನೋಡಿದ್ರಿ? ಮತ್ತೆ ನೋಡಿದ್ಯಾರು?
ಇದು ಹಿಂದಗಡೆಯಿಂದ ಅದು ಎಲ್ಲಿ ಬಂದು ಸೇರ್ಕೊಂಡಿತ್ತೋ ಗೊತ್ತಿಲ್ಲ. ನಾವು ಅಲ್ಲಿ ವಾಷಿಂಗ್ ಮಿಷಿನ್ ಇಕ್ಕಿದ್ದೀವಿ.
ಹಾಂ,
ಆ ವಾಷಿಂಗ್ ಮಿಷಿನ್ ಹತ್ರ ಬಟ್ಟೆ ಎಲ್ಲ ಹಾಕಿ ಬಕೆಟು ಮಡಗ್ತೀವಿ. ಆ ಬಟ್ಟೆ ಬಕೆಟ್ ಒಳಗೆ ಹೋಗಿ ಕೂತ್ಕೊಂಡ್ಬಿಟ್ಟಿತ್ತು.
ಬಟ್ಟೆ ಬಿಡ. ಹಾಂ ಹಾಂ ಹಾಂ
ಅದನ್ನು ಬಕೆಟು ನೆನ್ಸೋಕ್ಕೆ, ಬಟ್ಟೆ ನೆನ್ಸೋಕ್ಕೆ ಬಕೆಟ್ ಎತ್ಕೊಂಡು ಬಂದು ಬಟ್ಟೆ ಮನೆ ಬಟ್ಟೆ ಸುರಿದ್ವಲ್ಲ, ಅದು ಈಚೆ ಬಂತು. ಈಚೆ ಬಂದಿದ್ದು ಹಾವು ಹಾವು ಅಂತ ಈಚೆಗೆ ಬಡ್ಕೊಂಬಂದ್ಬಿಟ್ಟು ಅವಾಗ ಅದು ಈಚೆಗೆ ಬಂತಲ್ಲ, ಇನ್ನೊಬ್ರು ಇದ್ರು ನಮ್ಮ ಮನೇಲಿ ಯಾರೋ ನೆಂಟ್ರು ಬಂದಿದ್ರು.
ಹಾಂ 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 ಹಾಂ
ಅವ್ರು ಬಂದ ತಕ್ಷಣ ಅದು ಹಿಂಗೆ ವಾಸ್ಕಾಲ್ ತೂತೊಳಕ್ಕೆ ಹೋಗಿ ಸೇರ್ಕೊಂಬಿಡ್ತು.
ನೋಡ್ಕೊಂಡಿದ್ದು ಸರಿ ಆಯಿತು.
ಹ್ಞೂ ಹ್ಞೂ ವಾಸ್ಕಾಲು ಎಲ್ಲೋಯ್ತು ಅಂತ ಗೊತ್ತಿಲ್ಲ.
ಇಲ್ಲಾಂದರೆ ವಾಸ್ಕಲ್ಲು ಮಕ್ಕಳೆಲ್ಲ ಓಡಾಡ್ತಾರೆ.
ಆಮೇಲೆ ನಾನೇನು ಮಾಡಿದೆ, ಒಂದು ಕಲ್ಲಿಟ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತಿದ್ದೆ.
ಒಳ್ಳೆ ಕೆಲಸ ಮಾಡಿದ್ರೆ.
ಹ್ಞೂ, ಎತ್ಲಾಗಾರ ಇನ್ನೆಲ್ಲಾರ ಹೋಗ್ಬಿಟ್ಟತು ಅಂತ.
ಹೌದು, ಕೆಲವರೆಲ್ಲ ಹಾವು ನೋಡಿದ ತಕ್ಷಣ ಆಚೆ ಬಂದ್ಬಿಡ್ತಾರೆ, ಅದೆಲ್ಲೋಯ್ತದೆ ಎಲ್ಲಿ ಬರ್ತದೆ ಅಂತ ಗೊತ್ತಾಗಲ್ಲ.
ಹ್ಞೂ, ಗೊತ್ತಾಗಲ್ಲ.
ನೀವು ಮಾಡಿದ್ದು ಒಳ್ಳೆ ಕೆಲಸ, ನನಗೆ ಹೆಲ್ಪ್ ಆಯ್ತು ಅದು.
ಹ್ಞೂ, ನಾನು ಅಲ್ಲೇ ಅದಕ್ಕೆ ಅದಕ್ಕೆ ತೂತ್ಕೊಂಡು ಕ ತೂತ್ಕೊಂಡು ಕಲ್ಲಿಟ್ಬಿಟ್ಟೆ.
ಹಾಂ, ನನಗೆ ಹೆಲ್ಪ್ ಆಯಿತು. ನೀವು ಅಲ್ಲಿ ಕೆಲಸ ಮಾಡಿದ್ದು ನನಗೆ ಹೆಲ್ಪ್ ಆಯಿತು.
ಹ್ಞೂ ಹ್ಞೂ ಇಟ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತಿದ್ದೆ ನಾನು ಬರೋವರೆಗೂ ಅಷ್ಟೆ.
ಅಮ್ಮ ನಿಮ್ಮ ಹೆಸರು? ಒಳ್ಳೆ ಒಳ್ಳೆ ಕೆಲಸ. ನಿಮ್ಮ ಅಮ್ಮ ನಿಮ್ಮ ಹೆಸರು?
ಅಂಬುಜ.
ಅಂಬುಜ. ಯಾವ ಏರಿಯಾ ಬರ್ತದೆ ಇದು?
ಹಾಂ,
ಏರಿಯಾ ಯಾವ್ದು ಬರ್ತದೆ?
ಸರ್ ಬನ್ನಿ ಸರ್ ಈ ಕಡೆ.
ವಿವೇಕಾನಂದ ನಗರ.
ವಿವೇಕಾನಂದ ನಗರನಾ?
ಹ್ಞೂ.
ಹಾಂ ತೊಗೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು ಆಯ್ತು, ಸಾಕು ಸಾಕು ಸಾಕು. ಸರಿ ಸ್ನೇಹಿತರೆ, ಇದು ಎಲ್ಲರಿಗೂ ಜಯ ಆಂಜನೇಯ.
ಸ್ನೇಹಿತರೆ, ಇದು ನಮ್ಮ ಪವಿತ್ರ ಸ್ಕೂಲ್ ಹತ್ತಿರ ಸಂರಕ್ಷಣೆ ಮಾಡಿದಂಥವು ಮೂರು ಅಪ್ಟೇರ್ ಬಿಲ್ಡಿಂಗ್ ಮೇಲೆ. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಆಯಿತು. ಮತ್ತು ನಾನು ಯಾರು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜೈ ಆಂಜನೇಯ.